ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನ್ ಅವರಿಗೆ ತುಂಬಾ ಒಂದು ದೊಡ್ಡ ಕ್ಲಾಸನ್ನು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕಿಚ್ಚ ಸುದೀಪ್ ಅವರು ರಕ್ಷಿತ್ ಅವರ ಮೇಲೆ ಅಶ್ವಿನ್ ಅವರು ಮಾತನಾಡಿದಂಥ ಕೆಲವೊಂದಿಷ್ಟು ಪದಗಳ ಬಗ್ಗೆ ಈಗ ತುಂಬಾ ರೇಗಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿನ್ನೆ ಒಂದು ಎಪಿಸೋಡನ್ನು ನೀವೆಲ್ಲರೂ ಕೂಡ ನೋಡಿರ್ತೀರಾ. ಜಾಹ್ನವಿ ಹಾಗೂ ಅಶ್ವಿನಿ ಅವರು ಸೇರಿ ರಕ್ಷಿತ್ ಅವರ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಯಾವುದೇ ಒಂದು ಯಾರ ಒಂದು ಪರ ಆಗಿರ್ಬೋದು, ವಿರೋಧ ಆಗಿರ್ಬೋದು, ಇದರಲ್ಲಿ ಚರ್ಚೆ ಇಲ್ಲ. ಆದರೆ ಜಾಹ್ನವಿ ಹಾಗೂ ಅಶ್ವಿನ್ ಅವರು ಬಳಸಿದಂಥ ಕೆಲವೊಂದಿಷ್ಟು ಪದಗಳ ಮೇಲೆ ಈಗ ಜನರು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಆ ಪದಗಳು ಏನು ಅನ್ನೋದು ಅಂತಂದರೆ, ಸ್ನೇಹಿತರೆ, ನಿನ್ನೆ ಒಂದು ಎಪಿಸೋಡ್ ನೋಡಿದವ್ರಿಗೆ ಗೊತ್ತಿರುತ್ತೆ ಅಶ್ವಿನಿ ಹಾಗೂ ಜಾನ್ವಿ ಅವರು ಸೇರಿ ರಕ್ಷಿತ್ ಅವರ ಮೇಲೆ ಯಾವ ರೀತಿ ಅಟ್ಯಾಕನ್ನು ಮಾಡಿದರು ಅಂತ. ರಕ್ಷಿತ್ ಅವರು ಕೂಡ ಕೌಂಟರ್ ಅಟ್ಯಾಕನ್ನು ಮಾಡಿಯೂ ಸಹಿತ ಅವರ ಪದ ಬಳಕೆಯಲ್ಲಿ ಅಷ್ಟೊಂದು ಹಿಡಿತವನ್ನು ಇಟ್ಕೊಂಡು ಪದ ಬಳಕೆಯನ್ನು ಮಾಡಿದರು. ಆದರೆ ಅಶ್ವಿನಿ ಅವರು ಒಂದು ರೀತಿಯಲ್ಲಿ ಅತಿರೇಕಕ್ಕೆ ಹೋಗಿ ಪದ ಬಳಕೆಯನ್ನು ಮಾಡಿದ್ರು ಅನ್ನೋದು ಈಗ ಪ್ರಶ್ನೆಯಾಗಿದೆ. ಅಶ್ವಿನಿ ಅವರು ರಕ್ಷಿತಾ ಅವರ ಬಗ್ಗೆ ಅವರು ಹಾಕಿರುವಂಥ ಉಡುಪಿನ ಮೇಲೆ ಹಾಗೂ ಅವರು ಎಲ್ಲಿಂದ ಬಂದಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ ಅನ್ನುವಂಥ ಮಾತನ್ನು ಈಗ ಅಶ್ವಿನಿ ಅವರು ಅತಿರೇಕಕ್ಕೆ ಹೋಗಿ ಪದಗಳನ್ನು ಬಳಸಿದ್ದಾರೆ. ಹೀಗಾಗಿ ಇದು ಒಂದು ರೀತಿಯಲ್ಲಿ ನೋಡಿದಂಥ ಜನಗಳಿಗೆ ಒಂದು ಅತಿರೇಕದ ವರ್ತನೆ ಆಗಿರ್ಬೋದು, ಪದ ಬಳಕೆಯಲ್ಲಿ ಹಿಡಿತ ಇಲ್ಲದೆ ಇರೋದು, ಅನಂತರ ಒಂದು ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆನೇ ಈಗ ದೊಡ್ಡ ಕ್ಲಾಸನ್ನು ಅಶ್ವಿನಿ ಹಾಗೂ ಜಾಹ್ನವಿ ಅವರಿಗೆ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಜಗಳ ಆಡುವಾಗ ಮಾತಿನ ಬರದಲ್ಲಿ ಈ ರೀತಿಯ ಒಂದು ಮಾತುಗಳು ಬಂದೇ ಬರುತ್ತೆ. ಆದರೆ ಯಾವ ತಪ್ಪಿನ ಬಗ್ಗೆ ಅವರು ವಾದ ಮಾಡ್ತಿದ್ದಾರೋ ಅದ್ರ ಬಗ್ಗೆ ಅಷ್ಟೇ ವಾದ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಅವರು ಅವರ ಒಂದು ವೇಷಭೂಷಣ, ಅವರ ಒಂದು ಡ್ರೆಸ್ ಆಗಿರ್ಬೋದು, ಆನಂತರ ಅವರು ಎಲ್ಲಿಂದ ಬಂದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ ಅನ್ನೋದು, ಸೊ ಈ ರೀತಿಯ ಪದ ಬಳಕೆ ತುಂಬಾ ತಪ್ಪಾಗುತ್ತೆ. ಇದು ಒಂದು ರೀತಿಯಲ್ಲಿ ಜನಾಂಗದ ಮೇಲೆ ಅಥವಾ ಜಾತಿಯ ಮೇಲೆ ಅವರು ಮಾತನಾಡಿದ ಹಾಗೆ ಹೊರಗಡೆ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಈ ಒಂದು ತಪ್ಪನ್ನು ಸರಿಪಡಿಸೋಕೆ ಇವತ್ತು ಕಿಚ್ಚ ಸುದೀಪ್ ಅವರು ಅವರಿಗೆ ಕ್ಲಾಸನ್ನು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.